ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬಂದು ನಮ್ಮ ಗೃಹಿಣಿಯರಿಗೆ ತುಂಬ ಒಂದು ಹೆಲ್ಪ್ ಆಗುವಂಥದ್ದು, ಹಾಗೆಯೇ ಬಿಗ್ನರ್ಸಿಗೆ ಸಹ ತುಂಬ ಹೆಲ್ಪ್ ಆಗ್ತದೆ. ಫಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಕ್ಲೀನ್ ಅಂತೇಳಿದರೆ ಅದು ಮಣ್ಣೆಲ್ಲ ಇರ್ತದಲ್ಲ, ಅದೆಲ್ಲ ತೆಗೆದು ಫ್ರೆಶ್ ಆಗಿರುವಂಥ ಸೊಪ್ಪನ್ನು ಮಾತ್ರ ಇಟ್ಕೊಂಡಿದ್ದೇನೆ. ಈ ಥರ ಒಂದು ಬಾಕ್ಸಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೇನೆ. ಟಿಶ್ಯೂ ಪೇಪರಲ್ಲಿ ಇದನ್ನೆಲ್ಲ ಈಗ ಹಾಕ್ತೇನೆ. ಕೊಳ್ತದ್ದಾಗಲಿ ಅಥವಾ ಸ್ವಲ್ಪ ಬಾಡಿದಿದ್ದರೂ ಸಹ ನೀವು ಅದನ್ನು ಸಪ್ರೇಟ್ ಮಾಡಿ, ಕೊಳ್ತಿದ್ರೆ ಬಿಸಾಡಿ, ಸ್ವಲ್ಪ ಬಾಡಿದಿದ್ದರೆ ನೀವು ಅದನ್ನು ಸಪ್ರೇಟಾಗಿ ಇನ್ನೊಂದು ಬಾಕ್ಸಲ್ಲಿ ಅಥವಾ ಆ ಟಿಶ್ಯೂ ಪೇಪರನ್ನು ಕ್ಲೋಸ್ ಮಾಡಿ ಅದ್ರ ಮೇಲೆ ನೀವು ಇಟ್ಕೊಳ್ಬೋದು. ಎಲ್ಲ ಮಿಕ್ಸ್ ಮಾಡಿ ಇಟ್ಟರೆ ಬೇಗ ಹಾಳಾಗ್ತದೆ ಎಲ್ಲ ಸಹ. ಈಗ ನನ್ನ ಹತ್ರ ಸಹ ಸ್ವಲ್ಪ ಇತ್ತು ಮೊದಲಿದ್ದು, ಇದು ಕೊತ್ತಂಬರಿ ಸೊಪ್ಪು ಸಹ ಸ್ವಲ್ಪ ಇತ್ತು, ಅದನ್ನು ಸಹ ನಾನು ಇದರಲ್ಲಿನೇ ಈಗ ಸ್ಟೋರ್ ಮಾಡಿ ಇಡ್ತೇನೆ. ಇದೀಗ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಅದರ ಮೇಲೆ ಇನ್ನೊಂದು ಪೇಪರನ್ನು ನೀವು ಹಾಕ್ಕೊಳ್ಳಿ. ಟಿಶ್ಯೂ ಪೇಪರೇ ಬೇಕಂತೇನಿಲ್ಲ, ನ್ಯೂಸ್ ಪೇಪರ್ ಸಹ ಇದ್ದರೆ ಆಗ್ತದೆ. ಅದರಲ್ಲಿನೇ ನೀವು ಇದನ್ನು ಇಟ್ಕೊಳ್ಬೋದು. ನೋಡಿ, ಅದು ಅಂದರೆ ಇದು ಮೊದಲೇ ಇದ್ದದ್ದು ನಮ್ಮ ಮನೆಯಲ್ಲಿ, ಅದನ್ನು ಅದರ ಮೇಲೆ ಇಟ್ಟು ನಾನು ಕ್ಲೋಸ್ ಮಾಡಿ ಇಟ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಈಗ ಏನಾಗೋದಿಲ್ಲ, ತುಂಬ ದಿನದ ತನಕ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ತೆಂಗಿನಕಾಯಿ ಒಡೆದದ್ದು ಇಟ್ಕೊಂಡಿದ್ದೇನೆ ಇಲ್ಲಿ. ಈಗ ಪೂಜೆ ಟೈಮಲ್ಲೆಲ್ಲ ತುಂಬ ತೆಂಗಿನಕಾಯಿದು ಹೋಳೆಲ್ಲ ಇರ್ತದಲ್ಲ, ಅದು ಬೇಗ ಹಾಳಾಗ್ತದೆ. ಅದಕ್ಕೆ ನೀವೊಂದು ಪೇಪರ್ ತಗೊಳ್ಳಿ, ಇಲ್ಲ ಬಟ್ಟೆ ತಗೊಳ್ಳಿ, ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡ ನಂತರ ನೀವು ಅದು ಡ್ರೈ ಇರಬೇಕು, ಹಸಿ ಇರಬಾರ್ದು. ಅದೆಲ್ಲ ಒರೆಸಾದ ನಂತರ ನೀವು ಪುಡಿ ಉಪ್ಪನ್ನು ಫುಲ್ಲು ನೀವು ಅದಕ್ಕೆ ಮೇಲ್ಗಡೆಯಿಂದೆಲ್ಲ ಸ್ವಲ್ಪ ಹಚ್ಕೊಳ್ಬೋದು, ಪುಡಿ ಉಪ್ಪು, ಕಲ್ಲುಪ್ಪಲ್ಲ. ಅದು ಇಲ್ಲ ಅಂತೇಳಿದರೆ ತೆಂಗಿನೆಣ್ಣೆ ಸಹ ನೀವು ತೊಗೊಂಡು ಸ್ವಲ್ಪ ತೆಂಗಿನೆಣ್ಣೆ ಸಹ ಅದನ್ನು ಅದಕ್ಕೆ ಸ್ಪ್ರೆಡ್ ಮಾಡಿ ನೀವು ಇಟ್ಕೊಂಡ್ರೆ ತೆಂಗಿನಕಾಯಿ ಅಂದರೆ ಒಮ್ಮೊಮ್ಮೆ ನೋಡಿದ್ದು ಒಳಗಡೆಯಿಂದ ಫಂಗಸ್ ಹಿಡ್ದಾಗೆ ಆಗ್ತದೆ, ಇಲ್ಲ ಒಂಥರ ಸ್ಮೆಲ್ ಬರಲಿಕ್ಕೆಲ್ಲ ಸ್ಟಾರ್ಟ್ ಆಗ್ತದಲ್ಲ, ಹಾಗೆ ಏನಾಗೋದಿಲ್ಲ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ನೀವು ಇದು ತೆಂಗಿನೆಣ್ಣೆ ಅದನ್ನೆಲ್ಲ ಹಚ್ಚಿ ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗಡೆ ಇಟ್ಟು ಸಹ ನೀವು ಯೂಸ್ ಮಾಡ್ಬೋದು. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದು, ಒಮ್ಮೊಮ್ಮೆ ನಮಗೆ ರಾತ್ರಿ ಕಾಳುಗಳನ್ನೆಲ್ಲ ನೆನೆಸಿಡ್ಲಿಕ್ಕೆ ಮರ್ತೇ ಹೋಗ್ತದೆ, ಯಾಕಂದರೆ ನೆಕ್ಸ್ಟ್ ಡೇ ಗ್ರೇವಿ ಮಾಡಲಿಕ್ಕೆ. ಆಗ ನೀವು ಬೆಳಿಗ್ಗೆ ಎದ್ದು ಈ ಕಾಳುಗಳನ್ನು ನೆನೆಸಿಟ್ಟು ಒನ್ ಅವರಲ್ಲಿ ನಾವು ಗ್ರೇವಿಗೆ ರೆಡಿ ಮಾಡ್ಕೊಳ್ಬೋದು. ಕಾಳುಗಳು ಎಷ್ಟು ಬೇಕಷ್ಟು ತಗೊಂಡು ನೀವು ನೀರನ್ನು ಬಿಸಿ ಮಾಡಿ ಆ ನೀರ ಬಿಸಿ ನೀರನ್ನು ಅದರಲ್ಲಿ ಹಾಕಿ ನೆನೆಸಿಟ್ಕೊಳ್ಳಿ. ಒಂದು ನೆನೆಸಿ ಅಂತ ಹೇಳಿದರೆ ಒಂದು ಅರ್ಧ ಅಥವಾ ಒನ್ ಅವರ್ ನೀವು ಇಟ್ಕೊಂಡ್ರೆ ಸಹ ಸಾಕಾಗ್ತದೆ. ಯಾವುದೇ ಕಾಳಾಗಲಿ ಒನ್ ಅವರ್ ಅಥವಾ ನೀವು ಒಂದೂವರೆ ಗಂಟೆ ಆ ಟೈ ಅಷ್ಟೊತ್ತು ನೀವು ಇಟ್ಕೊಂಡ್ರೂ ಸಾಕಾಗ್ತದೆ. ಅದರ ನಂತರ ನೀವು ಕುಕ್ಕರಲ್ಲಿ ಹಾಕಿ ಒಂದು ಮೂರು ನಾಲ್ಕು ವಿಸಿಲ್ ತರಿಸಿದರೆ ಸಹ ಆಗ್ತದೆ. ನಾನು ನೋಡಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದೂವರೆ ಗಂಟೆಯಷ್ಟು ಇಟ್ಕೊಂಡಿದ್ದೆ. ಅದರ ನಂತರ ನೋಡಿ ನೀವು ತೋರಿಸ್ತಾ ಇದ್ದೇನೆ, ಇದು ರಾಜ್ಮಾ ಚೆನ್ನಾಗಿ ನೆಂದಿದೆ ಆ ನೀರಲ್ಲಿ, ಬಿಸಿನೀರಲ್ಲಿ. ಇನ್ನು ನಾವು ಇದನ್ನು ಗ್ರೇವಿ ರೆಡಿ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದು ಅಕ್ಕಿ. ಇಲ್ಲಿ ನಾನು ಬಾಸುಮತಿ ರೈಸನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬಾಸುಮತಿ ರೈಸಲ್ಲಿ ನೀವು ಲವಂಗ ಎಲ್ಲ ಹಾಕಿಟ್ಟರೆ ತುಂಬ ಒಳ್ಳೆಯದಂತೇಳಿ. ಸೋನಾ ಮಸೂರಿಗಿಂತ ನಿಮಗೆ ಈ ರೈಸಲ್ಲಿ ನೀವು ಲವಂಗನ ಹಾಕಿಟ್ಕೊಳ್ಳಿ. ಯಾಕಂತೇಳಿ ನಾವೀಗ ಪುಲಾವು ಬಿರಿಯಾನಿ ಎಲ್ಲ ಇದರಲ್ಲಿ ಜಾಸ್ತಿ ಮಾಡ್ತೀವಲ್ವ, ಆಗ ಲವಂಗದ್ದು ಸ್ಮೆಲ್ ಇದ್ದರೆ ಇನ್ನೂ ಸಹ ಸ್ಮೆಲ್ ಒಳ್ಳೆ ಬಂದು ಟೇಸ್ಟ್ ಒಳ್ಳೆಯದಾಗ್ತದೆ. ಈ ಥರ ಮಾಡಿಟ್ಕೊಂಡ್ರೆ ಸಹ ಈ ಮಳೆಗಾಲದಲ್ಲಿ ಆಗಲಿ ಸ್ವಲ್ಪ ಅಂದರೆ ಅಕ್ಕಿಯಲ್ಲಿ ಹುಳ ಎಲ್ಲ ಆಗೋದು ಜಾಸ್ತಿ ಅಲ್ವಾ, ಹಾಗಿರುವಾಗ ನೀವು ಬಾಸುಮತಿ ಅಕ್ಕಿಯಲ್ಲಿ ಈ ಥರ ಲವಂಗನೆಲ್ಲ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ಟಿಪ್ ಬಂದು ನೋಡಿ, ಇಲ್ಲಿ ನಾನು ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ತೊಗೊಂಡಿದ್ದೇನೆ. ಶೇಂಗಾ ಇಲ್ಲಿ ಸ್ವಲ್ಪ ಉಂಟು. ನೀವು ಜಾಸ್ತಿ ಎಲ್ಲ ತಂದಾಗ ಇದನ್ನು ಸಹ ಒಂದು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಇದು ಸಹ ಸ್ವಲ್ಪ ಬೂಸ್ಟ್ ಹಿಡಿದಾಗೆಲ್ಲ ಆಗ್ತದಲ್ವ. ಒಂದಂತೇಳಿದರೆ ನೀವು ಸ್ವಲ್ಪ ಬಿಸಿಲಲ್ಲಿ ಹಾಕಿ ಸ್ವಲ್ಪ ಒಣಗಿದ ನಂತರ ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಈ ಥರ ಬೆಳ್ಳುಳ್ಳಿದು ದಂಟು ಇರ್ತದಲ್ಲ ನೋಡಿ, ಇಲ್ಲಿ ಮಿಡ್ಲಲ್ಲಿ ದಂಟು ಇರ್ತದೆ ನೋಡಿ, ಆ ದಂಟನ್ನು ಸಹ ಈ ನೀವು ಕಡಲೆಕಾಯಿ ಬೀಜದಲ್ಲಿ ಹಾಕಿಟ್ಕೊಂಡ್ರೆ ಏನಾಗೋದಿಲ್ಲ, ತುಂಬ ಫ್ರೆಶ್ ಆಗಿರ್ತದೆ. ಹಾಕಿಟ್ಟು ನೀವು ಕ್ಲೋಸ್ ಮಾಡಿ ಇಟ್ಕೊಳ್ಬೋದು. ಎಷ್ಟು ದಿನ ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಖಂಡಿತ ಈ ಟಿಪ್ಸ ಟ್ರೈ ಮಾಡಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಬಂದು ನಾನಿಲ್ಲಿ ನೀರುಳ್ಳಿ ನೋಡಿ ಇಷ್ಟು ತೊಗೊಂಡು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೇನೆ. ನೀರುಳ್ಳಿ ಹಾಳಾಗಬಾರ್ದು ಅಂತ ಹೇಳಿದರೆ ಈ ಥರ ಪೇಪರನ್ನು ನೀವು ಬಾಲ್ ಥರ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ಕೂಡ ನೀರುಳ್ಳಿ ಹಾಳಾಗೋದಿಲ್ಲ. ಈಗ ಮಳೆಗಾಲ ಮತ್ತು ಸ್ವಲ್ಪ ಬಿಸಿಲು ಆ ಥರ ಎಲ್ಲ ಬರುವಾಗ ನೀರಿನ ಅಂಶ ಸ್ವಲ್ಪ ನೀರುಳ್ಳಿಗೆ ತಾಗಿದ್ರೂ ಸಹ ನೀರುಳ್ಳಿ ಕೊಳ್ತು ಹೋಗ್ತದಲ್ವ. ಆಗ ನೀವು ಈ ನೀರುಳ್ಳಿ ಈ ಥರ ಎಲ್ಲ ತುಂಬ ತಂದಾಗೆಲ್ಲ ಈ ಥರ ಪೇಪರ್ ತೊಗೊಂಡು ಈ ಥರ ಬಾಲ್ ಮಾಡಿ ನೀರುಳ್ಳಿ ಮಿಡ್ಲಲ್ಲೆಲ್ಲ ನೀವು ಹಾಕಿಟ್ಕೊಳ್ಳಿ ಸ್ವಲ್ಪ. ಆಗ ನೀರುಳ್ಳಿಲಿ ಏನಾದರೂ ನೀರಿನ ಅಂಶ ಇದ್ದರೆ ಸಹ ಆ ಪೇಪರ್ ಎಳ್ಕೊಳ್ತದೆ ಮತ್ತು ನೀರುಳ್ಳಿ ಹಾಳಾಗೋದಿಲ್ಲ. ತುಂಬ ದಿನ ತನಕ ನಾವು ನೀರುಳ್ಳಿಯನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಸಹ ನೀರಿನ ಅಂಶ ಇದ್ದರೆ ಸಹ ನೀರುಳ್ಳಿ ಹಾಳಾಗ್ತದಲ್ವ. ನೀವು ಖಂಡಿತ ಈ ಟಿಪ್ಸ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ನೀವು ಎಷ್ಟು ನೀರುಳ್ಳಿ ಇದ್ದರೂ ಸಹ ಈ ಥರ ಪೇಪರನ್ನು ನೀವು ಬಾಲ್ ಮಾಡಿ ಅದರಲ್ಲಿ ಹಾಕಿಟ್ಕೊಂಡ್ರೆ ಏನಾಗೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ ಬಂದು, ಒಮ್ಮೊಮ್ಮೆ ನಮಗೆ ಹಾಟ್ ಬಾಕ್ಸಲ್ಲಿ ನಾವು ಫುಡ್ಡೆಲ್ಲ ಹಾಕಿರ್ತೇವೆ, ಅದು ತುಂಬ ಬಿಸಿನೇ ಇರುವುದಿಲ್ಲ, ಆರಿರ್ತದಲ್ವ. ಅದಕ್ಕೆ ಒಂದು ಟಿಪ್ ನಾನು ಹೇಳ್ತೇನೆ ನೋಡಿ. ಕ್ಲೀನಾಗಿ ಎಲ್ಲ ತೊಳೆದು ಆದ ನಂತರ ಅದಕ್ಕೆ ನೀವು ಬಿಸಿ ಬಿಸಿ ಆದಂಥ ನೀರನ್ನು ಹಾಕಬೇಕು. ಒಂದು ಅರ್ಧ ಅಷ್ಟು ಹಾಕಿದರೆ ಸಾಕಾಗ್ತದೆ. ಹಾಕಿ ನೀವು ಅದನ್ನು ಮುಚ್ಚಳ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಕ್ಲೋಸ್ ಮಾಡಿ ಸ್ವಲ್ಪ ಅದನ್ನು ಒಂಚೂರು ಈ ಥರ ರೌಂಡ್ ಇದರಲ್ಲಿ ಸ್ವಲ್ಪ ತಿರುಗಿಸ್ಬೇಕು. ಅಂದರೆ ಫುಲ್ ಎಲ್ಲ ಕಡೆ ಅದು ಬಿಸಿ ನೀರು ತಾಗಬೇಕು ಅದಕ್ಕೆ. ಒಂದು ಎರಡು ನಿಮಿಷ ಬಿಟ್ಟು ಪುನಃ ನೀವು ಆ ಲಿಡ್ಡನ್ನು ಓಪನ್ ಮಾಡಿ, ಓಪನ್ ಮಾಡಿದ ನಂತರ ನೀರನ್ನು ಚೆಲ್ಲಿ ಸ್ವಲ್ಪ ಒರೆಸಿ, ಒರೆಸಿದ ನಂತರ ನೀವು ಫುಡ್ ಹಾಕಿಡಿ, ಬಿಸಿ ಇರ್ತದೆ ನೋಡಿ, ಸ್ವಲ್ಪ ಕೂಡ ಇದಾಗೋದಿಲ್ಲ. ಒಮ್ಮೊಮ್ಮೆ ಹಾಗಾಗ್ತದೆ, ಅಥವಾ ಒಂದು ಒಂದೊಂದು ಸಲ ಒಂದೊಂದು ಥರ ಏನಾದರೂ ಸ್ಮೆಲ್ ಇರ್ತದೆ ನೋಡಿ, ಆ ಸ್ಮೆಲ್ ಸಹ ಹೊರಟೋಗ್ತದೆ ನಾವು ಈ ಥರ ಬಿಸಿನೀರು ಹಾಕಿಟ್ಟೋಕ್ಕೋಸ್ಕರ. ಖಂಡಿತ ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ಇದು ಲಾಸ್ಟ್ ಟಿಪ್ಪು. ಈಗ ರಾತ್ರಿ ನಾವೆಲ್ಲ ಕೆಲಸ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಆದ ನಂತರ ಒಮ್ಮೊಮ್ಮೆ ಆ ಸಿಂಕಲ್ಲಿ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಆಮೇಲೆ ಏನಾದರೂ ಹುಳ ಗಿಳ ಬರ್ತದೆ. ಅದಕ್ಕೆ ನೀವು ಸ್ವಲ್ಪ ಅಡುಗೆ ಸೋಡಾ ಹಾಕಿ, ಅದರ ನಂತರ ಸ್ವಲ್ಪ ವಿನೆಗರ್ ಇದ್ದರೆ ವಿನೆಗರ್ ಹಾಕಿ, ಅದು ಇಲ್ಲ ಅಂತೇಳಿದರೆ ಸ್ಕಿಪ್ ಮಾಡ್ಬೋದು, ಇಲ್ಲ ನಿಂಬೆಹಣ್ಣೆ ರಸ ಸಹ ಹಾಕ್ಬೋದು, ಅದು ಡೆಟಾಲ್ ಇದ್ದರೆ ಡೆಟಾಲ್ ಹಾಕಿ, ಅದರ ನಂತರ ಬಿಸಿ ಬಿಸಿ ಆದಂಥ ನೀರನ್ನು ಆ ಸಿಂಕ್ ಒಳಗಡೆ ನೀವು ಹಾಕಿ, ಅದರ ನಂತರ ಏನಾದರೂ ಒಂದು ಮುಚ್ಚಳ ಇದ್ದರೆ ಸಹ ನೀವು ಕ್ಲೋಸ್ ಮಾಡ್ಬೋದು ಅದಕ್ಕೆ ಹೋಲಿಗೆಲ್ಲ.
ಇದೇ ಥರ ಮಾಡ್ತಾ ಬಂದರೆ ಡ್ರೈನೇಜ್ ಪ್ರಾಬ್ಲಮ್ ಸಹ ಬರೋದಿಲ್ಲ, ಅಥವಾ ಏನಾದರೂ ಕೆಟ್ಟ ವಾಸನೆ ಬರೋದಿದ್ರು ಸಹ ಬರೋದಿಲ್ಲ, ಮತ್ತು ಏನಾದರೂ ಹುಳ ಗಿಳ ಬರೋದಿದ್ರು ಸಹ ಅದು ಸಹ ಬರೋದು ಸ್ಟಾಪ್ ಆಗ್ತದೆ. ಖಂಡಿತ ಹೀ ಇದೇ ಥರ ಮಾಡ್ತಾ ಬನ್ನಿ. ಹಾಗೆಯೇ ನಿಮಗೆ ಯಾವುದು ಟಿಪ್ಸ್ ನಿಮಗೆ ಇಷ್ಟ ಆಯ್ತು ಅಂತೇಳಿ ಸಹ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.